ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮಲ್ಲಿ ಎಷ್ಟೊಂದು ನಕಾರಾತ್ಮಕವಾದಂತಹ ಧೋರಣೆಗಳು, ಮನಸ್ಥಿತಿ ಇವೆಲ್ಲ ರೂಪುಗೊಂಡಿರುತ್ತೆ. ಮನುಷ್ಯ ಒಂದು ರೀತಿಯಲ್ಲಿ ನೈಸರ್ಗಿಕವಾಗಿ ಕೇಡಿ. ಎಷ್ಟೋ ಬಗೆಯ ಕೇಡಿತನಗಳು ನಮ್ಮಲ್ಲಿ ಇರ್ತವೆ. ನಾವು ನಮ್ಮಲ್ಲಿ ಇರುವ ಕಾರಣದಿಂದ, ಅವುಗಳು ನಮ್ಮಲ್ಲಿ ಇರುವ ಕಾರಣದಿಂದ ಅವು ನಮ್ಮ ಗುಣ ಅಂತನೋ ಅಥವಾ ಹೊರಗಿನ ಕ್ರಿಯೆ ಮತ್ತು ಬೇರೆ ಬೇರೆ ವಿಷಯಗಳಿಗೆ ನಮ್ಮ ಪ್ರತಿಕ್ರಿಯೆ ಅಂತನೋ ಅಂದುಕೊಂಡಿರ್ತೀವಿ. ಆದರೆ ಅದು ಹಾಗಲ್ಲ. ಹೇಗೆ ಅಂತ ಒಂದು ಉದಾಹರಣೆ. ಒಂದು ಮಗುವಿಗೆ ಮೆಡಿಲೋಬ್ಲಾಸ್ಟೋಮಾ ಅಂತ ಡಾಕ್ಟರು ತಾಯಿಗೆ ಹೇಳಿದ್ರು. ತನ್ನ ಮಗುವಿಗೆ ಕ್ಯಾನ್ಸರ್ ಇದೆ ಅಂತ ಒಪ್ಕೊಳ್ಳೋದಕ್ಕೆ ತಾಯಿ ಸಿದ್ಧವಿರಲಿಲ್ಲ. ಬಹುಶಃ ತಪ್ಪು ತಪಾಸಣೆ ಅಥವಾ ವೈದ್ಯರ ಅಧ್ಯಯನ ದೋಷದಿಂದ ಈ ರಿಪೋರ್ಟ್ ಬಂದಿರ್ಬೋದು, ಬೇರೆ ಕಡೆ ತೋರಿಸೋಣ ಅಂತ ಅಂದುಕೊಂಡು ಅವ್ರೇನ್ ಮಾಡಿದ್ರು, ಬೇರೆ ಡಾಕ್ಟರ್ ಹತ್ರ ತಮ್ಮ ಮಗುವನ್ನ ಕರ್ಕೊಂಡು ಹೋದ್ರು. ಸಹಜ, ಇದು ತುಂಬಾ ಸಹಜವಾದ್ದು. ಯಾಕೆ ಅಂತಂದ್ರೆ ಮಾರಣಾಂತಕವಾಗಿರುವಂತಹ ಒಂದು ಕಾಯಿಲೆ ತನ್ನ ಮಗುವಿಗೆ ಬಂದಿದೆ ಅಂತ ಒಪ್ಕೊಳ್ಳೋದಕ್ಕೆ ಆ ತಾಯಿಗೆ ಆಗಲ್ಲ. ಆ ಮಗು ಸದೃಢವಾಗಿ, ಆರೋಗ್ಯವಾಗಿ, ಚಂದವಾಗಿ ಇರಬೇಕು ಅಂತ ತಾಯಿ ಬಯಸ್ತಾಳೆ, ಅದು ಸಹಜ. ಮತ್ತೆ ಅದೇ ತರಹದ ಕನಸುಗಳನ್ನ ಅವಳು ಕಾಣ್ತಾ ಹೋಗ್ತಾಳೆ. ತಮಗೆ ಏನಾದರೂ ಈ ಬಗೆಯ ಸಮಸ್ಯೆ ಇದೆ ಅಂತಂದ್ರೂ ಕೆಲವರು ಒಪ್ಕೊಳ್ಳೋದಕ್ಕೆ ಸಾಮಾನ್ಯವಾದ ಮನಸ್ಥಿತಿ ಸಿದ್ಧ ಇರೋದಿಲ್ಲ. ಸೆಕೆಂಡ್ ಒಪಿನಿಯನ್ ತೆಗೆದುಕೊಳ್ಳೋ ನೆಪದಲ್ಲಿ ಅದನ್ನ ಸುಳ್ಳಾಗಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ತಪಾಸಣೆಗಳಿಗೆಲ್ಲ ಮುಂದಾಗ್ತಾರೆ. ಇದು ಸಹಜ, ಇದು ಸಹಜವಾಗಿರುವಂತಹ ಬದುಕಿನ ಪ್ರೀತಿ. ಆದರೆ ಸಮಸ್ಯೆಯ ವಾಸ್ತವತೆಯನ್ನ ಅರಿತುಕೊಂಡು ನಂತರ ಅದನ್ನ ನಿವಾರಿಸ್ಕೊಳ್ಳೋ ದಿಕ್ಕಿನಲ್ಲಿ ಅವರು ಕೆಲಸ ಮಾಡ್ತಾರೆ. ಇದು ಕರೆಕ್ಟ್ ಆಗಿರುವಂಥದ್ದು. ಆದರೆ ಕೆಲವ್ರ ವಿಷಯದಲ್ಲಿ ಏನಾಗತ್ತೆ ಗೊತ್ತಾ, ಇದು ಯಾವಾಗ ಕೇಡಿತನಕ್ಕೆ ತಿರುಗತ್ತೆ ಅಂತಂದ್ರೆ, ಒಪ್ಪದೇ ಇರೋದು ಮಾತ್ರ ಅಲ್ಲ. ಕೆಲವರು ವಿಷಯದ ಪ್ರಾರಂಭದಲ್ಲಿ ಏನಾರು ಹೇಳಿದ್ರೆ ಒಪ್ಪದೇ ಇರೋದು ಪ್ರಾರಂಭದಲ್ಲಿ ಒಪ್ಪದೇ ಇರೋದು ಮಾತ್ರ ಅಲ್ಲ, ಯಾವಾಗಲೂ ಒಪ್ಪಲ್ಲ ಅವರು. ತಾವೊಂದು ಸ್ಥಿತಿಯನ್ನ ಭಾವಿಸ್ಕೊಂಡಿರ್ತಾರೆ, ಅದು ಹೇಗೇ ಬದಲಾಗಿದ್ದರೂ ತಮ್ಮ ಪೂರ್ವ ನಿರ್ಧಾರಿತ ಅಥವಾ ಪೂರ್ವ ನಿರ್ಮಿತ ಮನಸ್ಥಿತಿಯಿಂದ ಅವರು ಹೊರಗಡೆಗೆ ಬರೋದಿಲ್ಲ. ಒಂದು ಸಣ್ಣ ಉದಾಹರಣೆ ನೋಡೋದಾಯ್ತು ಅಂತಂದ್ರೆ, ಒಬ್ಬ ನಮಗೆ ಹೇಳ್ತಾ ಇದ್ದ, ಸರಿಯಾಗಿ ಮಾತಾಡಿ, ಅದ್ಯಾಕೆ ಮೆತ್ತ ಮೆತ್ತ ಗುಣಕೊಳ್ತಿದ್ದೀರಿ ಅಂತ ಅಂದ. ನಾವು ಸರಿಯಾಗಿ ಎತ್ತರವಾದ ಧ್ವನಿಯಲ್ಲಿ ಹೇಳ್ತಾ ಇದ್ರು ಕೂಡ ಆತ ದೂರ್ತಾ ಇರೋದು ನಮ್ಮನ್ನೇ, ನೀವು ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ. ಯಾತಕ್ಕೆ ಅವನು ಹಾಗಂತ ಇದ್ದಾನೆ ಅಂತಂದ್ರೆ, ತಾನು ಕಿವಿಡ ಅಂತ ಅವನಿಗೆ ಒಪ್ಕೊಳ್ಳೋಕ್ಕಾಗ್ಲಿ ಅಥವಾ ತನ್ನ ಕಿವಿಡತನ ಇರಬಹುದಾ ಅಂತ ಅಂದ್ಬಿಟ್ಟು ತಪಾಸಣೆಗೆ ಒಳಗಾಗೋದಾಗ್ಲಿ, ಅಥವಾ ಕಿವಿಗೆ ಒಂದು ಏಡ್, ಅದು ಶ್ರವಣ ಯಂತ್ರವನ್ನ ಸಿಗಿಸ್ಕೊಂಡಿರೋದಕ್ಕೆ ಅವನಿಗೆ ಸಾಧ್ಯ ಇಲ್ಲ. ಅವನು ಅದಕ್ಕೆ ಒಪ್ಕೊಳ್ಳಲ್ಲ, ಅವನ ಒಳಗಿನ ಮನಸ್ಸು ಒಪ್ಕೊಳ್ಳೋದೇ ಇಲ್ಲ. ಇದನ್ನ ನಾವು ಅರಿವುಗೇಡಿತನ ಅಂತ ಹೇಳ್ತೀವಿ. ಮನೋವಿಜ್ಞಾನದಲ್ಲಿ ಇದನ್ನ ತಮ್ಮ ಬಗೆಗಿನ ವಾಸ್ತವತೆಯನ್ನು ಅರಿತುಕೊಳ್ಳಲು ಸಾಧ್ಯವಾಗದ ಈ ದೌರ್ಬಲ್ಯವನ್ನ ಅನೋಸೋಗ್ನೇಷಿಯಾ ಅಂತ ಕರೀತಾರೆ. ತಮ್ಮದೇನೋ ಒಂದು ವಾಸ್ತವ ಸ್ಥಿತಿ ಇರುತ್ತೆ, ಆದರೆ ಅದನ್ನು ಒಪ್ಕೊಳ್ಳೋದಕ್ಕೆ ಅವರು ಸಿದ್ಧವಿರಲ್ಲ. ಒಪ್ಕೊಳ್ಳೋಕ್ಕೆ ಇರುವ ಮನಸ್ಸಿನ ಹಠಮಾರಿತನ ಮಾತ್ರ ಅಲ್ಲ, ಅವರ ಮೆದುಳಿನಲ್ಲಿಯೇ ಆಗಿರುವಂತಹ ಅದು ಬದಲಾವಣೆ. ವಾಸ್ತವವನ್ನು ಒಪ್ಕೊಳ್ಳದೇ ಇರುವಂತಹ ಭ್ರಮಾಧೀನ ಸಮಸ್ಯೆ ಅಂದ್ರೆ ಸ್ಕಿಜೋಫ್ರೇನಿಯಾ ಅಥವಾ ಅತಿಮೇನಿಯಾ ಅಂತ ಹೇಳ್ತೀವಿ. ಅಂದ್ರೆ ಬೈಪೋಲಾರ್ ಸಮಸ್ಯೆ ಇರುವಂತ ಇದು ಕೂಡ ಸಾಮಾನ್ಯವಾಗಿರುವಂಥ ಲಕ್ಷಣ. ತುಂಬಾ ಜನ ಒಪ್ಕೊಳ್ಳೋದಿಲ್ಲ. ನೀವು ಗಮನಿಸಿ ನೋಡಿ, ನಿಮ್ಮ ಸುತ್ತಮುತ್ತ ಇರೋ ಜನಗಳಲ್ಲಿ ಗಮನಿಸಿ ಅಥವಾ ನಿಮ್ಮನ್ನೇ ನೀವೇ ಗಮನಿಸಿಕೊಳ್ಳಿ. ಹಾಗೆಯೇ ಮಾನಸಿಕ ಸಮಸ್ಯೆ ಇರುವವರಲ್ಲಿಯೂ ಕೂಡ ಆ ಅರಿವುಗೇಡಿತನ ಅತ್ಯಂತ ಸಾಮಾನ್ಯ. ತಮಗೆ ಸಮಸ್ಯೆ ಇದೆ ಅಂತ ಅವರು ಒಪ್ಕೊಳ್ಳೋದೇ ಇಲ್ಲ. ಇದು ಕೆಲವು ಸಲ ಇದು ಅವರು ತಿಳಿದು ತಿಳಿದು ನಾಟಕ ಮಾಡ್ತಾರೆ ಅಂತ ಅಂದುಕೊಳ್ಬೇಡಿ, ಹಾಗಲ್ಲ. ಅವರು ಅವರ ಗ್ರಹಿಕೆಗೆ ತಮಗೆ ಸಮಸ್ಯೆ ಇದೆ ಎಂಬ ಅರಿವೇ ಇರುವುದಿಲ್ಲ. ಮಾನಸಿಕ ಸಮಸ್ಯೆಗಳಲ್ಲಿ ಈ ಅರಿವುಗೇಡಿತನ ಅನೋಸೋಗ್ನೇಷಿಯಾ ಇದ್ರಂತೂ ಚಿಕಿತ್ಸೆ ತುಂಬಾ ಕಷ್ಟ. ಆದರೆ ಕೆಲವು ಸಂದರ್ಭದಲ್ಲಿ ಅರಿವುಗೇಡಿತನ ಇಲ್ಲವಾಗಿ ಕೆಲವು ಸಲ ಅದು ಹೊರಟೋಗ್ಬೋದು, ಹೊರಟೋಗತ್ತೆ ಕೂಡ. ತಮಗೆ ಸಮಸ್ಯೆ ಇದೆ ಅಂತ ಅವರಿಗೆ ಅನ್ನಿಸ್ಬಹುದು, ಅವಾಗ ಅವರು ಚಿಕಿತ್ಸೆಗೆ ಒಪ್ಪಲೂಬಹುದು. ಕೆಲವು ಕಾಲಾನಂತರ ಅರಿವುಗೇಡಿತನಕ್ಕೆ ಒಳಗಾಗಿ ನನಗೆ ಯಾವ ಸಮಸ್ಯೆಯೂ ಇಲ್ಲ, ನೀವೆಲ್ಲ ನಮಗೆ ಹಿಂಸೆ ಕೊಡ್ತಿದ್ರಿ, ನೀವು ಬೇಕೆಂದೇ ನನಗೆ ಸಮಸ್ಯೆ ಇದೆ ಅಂತ ಒಪ್ಪಿಸುವ ಪ್ರಯತ್ನ ಮಾಡ್ತಿದ್ರಿ, ನೀವು ಸಂಚು ಹೂಡ್ತಿದ್ದೀರಿ ಅಂತ ಕೂಡ ವ್ಯಕ್ತಿ ದೂರಬಹುದು. ಗೊತ್ತಿಲ್ಲ ಅದು ಹೇಗಾಗತ್ತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಒಟ್ಟಿನಲ್ಲಿ ಇದೊಂದು ಬಹಳಷ್ಟು ಜನಗಳಲ್ಲಿ ಇರುವಂತಹ ಸಾಮಾನ್ಯ ಸಮಸ್ಯೆ.
ಚಿಕಿತ್ಸೆಗೆ ಒಳಗಾಗುವ ಭಯದಿಂದ ಅಥವಾ ಚಿಕಿತ್ಸೆಯಿಂದ ತಪ್ಪಿಸಿಕೊಳ್ಳಲು ಅಥವಾ ತಮ್ಮ ಜೊತೆನಲ್ಲಿರೋರು ತಮ್ಮ ಮೇಲಿನ ಸಿಟ್ಟಿನಿಂದ ಹಾಗೆ ಮಾಡ್ತಾ ಇದ್ದಾರೆ ಅಂತೆಲ್ಲನೂ ಅಂದುಕೊಳ್ಬೋದು ಅವರು. ಆದರೆ ಅದು ನಿಜ ಅಲ್ಲ. ಅನೋಸೋಗ್ನೋಸಿಯಾ ಅಥವಾ ಅರಿವುಗೇಡಿತನದ ಲಕ್ಷಣವೇ ಇರೋದು ಹಾಗೆ. ಯಾವಾಗ ಒಬ್ಬ ವ್ಯಕ್ತಿ ಉಂಟಾಗಿರುವ ಬದಲಾವಣೆಯನ್ನು ತನಗೆ ಇಷ್ಟವಿಲ್ಲದ ಕಾರಣ ನೋಡೋಕ್ಕೆ ಅಥವಾ ಗ್ರಹಿಸಕ್ಕೆ ನಿರಾಕರಿಸ್ತಾ ಇರ್ತಾನೋ, ಅದು ದೀರ್ಘಕಾಲ ಮುಂದುವರಿದಿದೆ ಅಂತಂದರೆ ಅವನ ಮೆದುಳು ಬದಲಾವಣೆಯನ್ನು ಗ್ರಹಿಸುವ ಸಾಮರ್ಥ್ಯವನ್ನೇ ಕಳೆದುಕೊಂಡು ಬಿಡುತ್ತದೆ. ಇದು ಅವರ ಸಮಸ್ಯೆ. ಹಾಗೆಯೇ ವ್ಯಕ್ತಿಗತವಾಗಿ ಮತ್ತು ಸಂಕಲಿತವಾಗಿಯೂ ಕೂಡ ಸಮಾಜದಲ್ಲಿ ಇದು ಪ್ರತಿಫಲಿಸ್ತಾ ಇರ್ತದೆ. ಏಕೆ ಅಂತಂದರೆ ಸಮಾಜ ಅಂತ ಅನ್ನೋದು ವ್ಯಕ್ತಿಗಳ ಸಮೂಹ ತಾನೆ. ನಾವು ಸಮಾಜದ ವಾಸ್ತವವನ್ನು ಎಷ್ಟರ ಮಟ್ಟಿಗೆ ಅರ್ಥಕೊಳ್ಬೇಕು ಅಂತ ಹೇಳ್ತೀವಿಯೋ ಅದೇ ರೀತಿಯಲ್ಲಿ ನಮ್ಮ ವ್ಯಕ್ತಿಗತವಾದಂತಹ ವಾಸ್ತವವನ್ನು ಕೂಡ ಅರ್ಥಕೊಳ್ಬೇಕಾಗತ್ತೆ. ಈ ಅರಿವುಗೇಡಿತನಕ್ಕೆ ಕಾರಣಗಳು ಏನು? ನಮಗೊಂದು ನಮ್ಮದೇ ಆದಂತಹ ನಮ್ಮತನದ ಚಿತ್ರಣ ಇರ್ತದೆ, ಅಂದರೆ ಸೆಲ್ಫ್ ಇಮೇಜ್ ಒಂದು ಇರ್ತದೆ. ನಮ್ಮ ಮುಖ ಬಿಸಿಲಿನಿಂದ ಕಪ್ಪಾದಾಗ ಅಥವಾ ಗಾಯ ಆಗಿ ಕಲೆ ಆದಾಗ ಕನ್ನಡಿನಲ್ಲಿ ನೋಡಿಕೊಂಡಾಗ ನಮ್ಮ ಚಿತ್ರಣವನ್ನು ಬದಲಾಯಿಸ್ಕೊಳ್ತೀವಿ ಅಲ್ವಾ? ನಮ್ಮ ಮುಖದ ಮೇಲಿನ ಕಲೆ ಅಥವಾ ಟ್ಯಾನ್ ಆಗಿರೋದನ್ನ ಸ್ಪಷ್ಟ ಅರಿವಿನ ದೃಷ್ಟಿಯಲ್ಲಿ ಗಮನಿಸಿ ಅದರಿಂದ ಮುಖಚಿತ್ರ ಹೇಗಿದೆ ಅಂತ ಅನ್ನೋದನ್ನ ನೋಡ್ಕೊಳ್ತೀವಿ. ಆಮೇಲೆ ಅದನ್ನ ಹೇಗೆ ಟ್ರೀಟ್ ಮಾಡಬೇಕೋ ಹಾಗೆ ನೋಡ್ಕೊಳ್ಳುವ ಪ್ಲಾನ್ ಮಾಡ್ಕೊಳ್ತೀವಿ, ಯೋಜನೆ ಮಾಡ್ಕೊಳ್ತೀವಿ. ಈ ರೀತಿ ಕಾಲ ಕಾಲಕ್ಕೆ ನಮ್ಮ ಮೆದುಳು ನಮ್ಮ ಚಿತ್ರಣದ ಬಗ್ಗೆ ಪರಿಷ್ಕರಣೆ ಮಾಡ್ತಿರುತ್ತೆ. ನಮ್ಮ ಮೆದುಳು ಕೂಡ ನಮ್ಮ ಸೆಲ್ಫ್ ಇಮೇಜ್ ಬಗ್ಗೆ ಅದು ಗಮನಿಸ್ತಾ ಇರ್ತದೆ. ಈ ಭ್ರಮಾಗೇಡಿತನ ಅಂತೀವಿ, ಅಂದ್ರೆ ಸ್ಕಿಜೋಫ್ರೇನಿಯಾ, ಅತಿಗೇಡಿತನ ಬೈಪೋಲಾರ್ ಡಿಸಾರ್ಡರ್, ಅಥವಾ ಮರೆಗೇಡಿತನ ಅಂದ್ರೆ ಡಿಮೆನ್ಷಿಯಾ, ಆ ಥರದ ಕಾರಣದಿಂದ ಏನಾಗತ್ತೆ, ಈ ಮುಮ್ಮೆದುಳಿನಲ್ಲಿ ಈ ಪರಿಷ್ಕರಣೆಗೆ ಪೂರಕವಾಗಿರುವಂಥ ಕೇಂದ್ರ ತೊಂದರೆಗೆ ಸಿಕ್ಕಾಕೊಳ್ಳುತ್ತೆ, ತೊಂದರೆಗೆ ಈಡಾಗತ್ತೆ. ಮುಮ್ಮೆದುಳಿನ ಹಾಲೆ ಅಥವಾ ಕೆಲಸ, ಅದು ಕೆಲಸ ಮಾಡದೇ ಇರೋ ಕಾರಣದಿಂದ ಅನೋಸೋಗ್ನೇಷಿಯ ಗ್ನೋಸಿಯ ಅಥವಾ ಅರಿವುಗೇಡಿತನ ಬಾಧಿಸಬಹುದು. ಇದನ್ನ ತಜ್ಞ ಮನೋವೈದ್ಯರು ಅಥವಾ ಮೆದುಳು ಅಥವಾ ನರಗಳ ತಜ್ಞರು ಪರಿಶೀಲಿಸಿ ಅವರು ಉಪಚರಿಸಬೇಕಾಗುತ್ತೆ. ಈ ಸಾಮಾನ್ಯವಾಗಿರುವಂಥ ನಾವು ಮಾಡುವಂಥ ಆಪ್ತ ಸಮಾಲೋಚನೆಗೆ ಇದು ಎಟ್ಕಲ್ಲ, ಅದು ಆಗಲ್ಲ. ಆಪ್ತ ಸಮಾಲೋಚಕರು ಗುರುತಿಸಬಹುದು, ಆದರೆ ಅವ್ರಿಗನ್ನೇ ನಾವು ರೆಫರ್ ಮಾಡಬೇಕಾಗ್ತದೆ. ಅರಿವು ಗೇಡಿತನದ ಸಮಸ್ಯೆ ಇರುವವರ ಜೊತೆಯಲ್ಲಿ ಇರುವವರಿಗೆ ಆಪ್ತ ಸಮಾಲೋಚನೆಯಿಂದ ಇವ್ರನ್ನ ನೋಡ್ಕೊಳ್ಳೋದಕ್ಕೆ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನ ನೀಡೋದಕ್ಕೆ ಸಾಧ್ಯ ಆಗತ್ತೆ.
ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವು ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.